ರಾಘವೇಂದ್ರ ಸ್ವಾಮಿ ಗುಡಿಯಲ್ಲಿ ಐದು ದೇವರ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಮೊದಲನೇದು ರಾಘವೇಂದ್ರ ಸ್ವಾಮಿ, ಎರಡನೇದ್ದು ಪಂಚಮುಖಿ ಮಾರುತಿ, ಮೂರನೇದ್ದು ಗಣಪತಿ ಮಂದಿರ್, ಆಮೇಲೆ ನಾಲ್ಕನೇದ್ದು ಈಶ್ವರ ಮಂದಿರ್, ಐದನೇದ್ದು ದತ್ತಾತ್ರೇಯ ಮಂದಿರ್. ಈ ಪ್ರಕಾರ ಸ್ಥಾಪನೆ ಮಾಡಿದ್ದೇವೆ. ಎಲ್ಲ ಜನರು ಎಲ್ಲ ದೇವರ ಕಾಲು ಬೀಳಲಿಕ್ಕೆ ಇಲ್ಲಿ ಬರ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈಗ ನಾವು 44ನೇ ವರ್ಷದ ಆರಾಧನೆಯಲ್ಲಿ ಅಂಕಲಿ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಇವತ್ತಿನವರೆಗೆ ಅವರು ನಮಗೆ ಹೊಲ ದಾನ ಕೊಟ್ಟಿದ್ರು. ಆ ಹೊಲದಲ್ಲಿ ನಾವು ಇದು ಕಟ್ಟಡ ಮಾಡಿಕೊಂಡು ಇವತ್ತಿನ ದಿವಸ ಪೂರ್ತಿ ಕಟ್ಟಡ ಕಂಪ್ಲೀಟಾಗಿ ಮಠ ಏಕದಮ್ ವ್ಯವಸ್ಥಿತ ಇದೆ. ಆಮೇಲೆ ಮಠ ವ್ಯವಸ್ಥಿತ ಇರೋದ್ರಿಂದ ನಮಗೆಲ್ಲ ಇಲ್ಲಿ ಅನುಕೂಲ ಸಾಕಷ್ಟಿದೆ. ಜನರು ಸಾಥ್ ಎಲ್ಲರೂ ಕೊಡ್ತಾರೆ. ಮತ್ತು ಪರವೂರು ಜನರು ನಮ್ಮಲ್ಲೇ ರಾಯಬಾಗ್, ಚಿಕ್ಕೋಡಿ, ಅಂಕಲಿ, ಆಮೇಲೆ ನಸ್ಲಾಪುರ್, ಸೌಂದತ್ತಿ, ಯಡೂರು, ಇಂಗ್ಳಿ, ಈ ಎಲ್ಲ ಜನರು ನಮಗೆ ಸಾಥ್ ಕೊಟ್ಟು ನಮ್ಮ ಗುಡಿ ಈ ಪ್ರಕಾರ ಎಬ್ಬಿಸಿದ್ದಾರೆ. ಈ 10 ಗುಂಟೆ ಜಾಗ ಕೊಟ್ಟಿದ್ದಾರೆ. 10 ಗುಂಟೆಯೊಳಗೆ ಎಲ್ಲ ಕಟ್ಟಡ ಕಂಪ್ಲೀಟ್ ಕಟ್ಟಿದ್ದೇವೆ. ಆದರೆ ಇದರಲ್ಲಿ ಮಂಗಲ ಕಾರ್ಯಾಲಯ ಕೂಡ ಮಾಡಿದ್ದೇವೆ ನಾವೊಂದು ರಾಘವೇಂದ್ರ ಮಂಗಲ ಕಾರ್ಯಾಲಯ ಅಂತ ಮಾಡಿದ್ದೇವೆ, ಗರೀಬರಿಗೆ ಆಗಬೇಕಂತ ಹೇಳಿ. ಅದಕ್ಕೆ ಈ ಬಾಡಿಗೆನೂ ನಾವು ಹೆಚ್ಚಿಟ್ಟಿಲ್ಲ, ಬರೀ 5,000 ರೂಪಾಯಿ ಬಾಡಿಗೆ ಇಟ್ಟಿದ್ದೀವಿ. ಯಾರು ಬಂದವರು ಮದುವೆ ಮಾಡ್ಕೊಂಡು ಗರೀಬರು ಇದು ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಈ ಪ್ರಕಾರ ಮಾಡಿದ್ದೇವೆ. 10, 11, 12 ಇಲ್ಲೇ ಆರಾಧನೆ ನಡೆಯುತ್ತೆ. ಆರಾಧನೆ ನಡೆದ ಮೇಲೆ ಇಲ್ಲಿ ಮುಂಜಾನೆ ಎಲ್ಲ ಪಂಚಾಮೃತ ಅಭಿಷೇಕ, ಪೂಜೆ, ಆಮೇಲೆ ಎಲ್ಲ ಸಾಂಗವಾಗಿ ನಡೆಯುತ್ತದೆ. ಆಮೇಲೆ ಡೆಕೋರೇಷನ್ನು, ಹೂವಿನ ಮಾರಿ ಇಲ್ಲಿ ಎಲ್ಲ ಅರ್ಧ ವ್ಯವಸ್ಥಿತ ಮಾಡ್ತಾರೆ. ಆಮೇಲೆ ನಾವು ಬೆಳ್ಳಿ ಕವಚ ಮಾಡಿದ್ದೇವೆ. ಆ ಬೆಳ್ಳಿ ಕವಚ ಕೂಡ ನಾವು ಪ್ರತಿ ದಿವಸ ಹಾಕುತ್ತೇವೆ. ಮತ್ತು ಮಾರುತಿ ಗುಡಿಗೂ ಕೂಡ ಬೆಳ್ಳಿ ಕವಚ ಮಾಡಿದ್ದೇವೆ. ರಾಘವೇಂದ್ರ ಸ್ವಾಮಿ ಮಠಕ್ಕೂ ಕೂಡ, ಅಂದರೆ ವೃಂದಾವನಕ್ಕೂ ಕೂಡ ನಾವು ಬೆಳ್ಳಿ ಕವಚ ಮಾಡಿದ್ದೇವೆ. ಆ 3 ದಿವಸ ನಾವು ಬೆಳ್ಳಿ ಕವಚ ಹಾಕಿ ಆ ರಾಘವೇಂದ್ರ ಸ್ವಾಮಿಯವರ ಪೂಜೆ ಮಾಡುತ್ತೇವೆ. ಈಗ ನಮ್ಮಲ್ಲಿ ಈ ಸರಿ ಸಮಾನ ಒಂದು 3,500-4,000 ಜನ 3 ದಿನಕ್ಕೆ ಊಟ ಮಾಡ್ತಾರೆ. ಮತ್ತು ನಮ್ಮದು ಮೆನು ಬೇರೆ ಬೇರೆ ಬೇರೆ, 3 ದಿವಸ ಬೇರೆ ಬೇರೆ ಮೆನು ಇರುತ್ತದೆ. ಆದರೆ ಹೈಬ್ರೋ ಪ್ರಸಾದ ನಮ್ಮದು ರಾಘವೇಂದ್ರ ಸ್ವಾಮಿಯವರ ಹೈಬ್ರೋ ಪ್ರಸಾದ ಆದ ನಮ್ಮ 3 ದಿವಸ ಇದ್ದೇ ಇರ್ತದೆ. ಅದರ ಮೇಲೆ ಅದನ್ನು ಮತ್ತು ಮೆನು ಬೇರೆ ಬೇರೆ ಮಾಡಿರ್ತೀವಿ ನಾವು. ಆಮೇಲೆ ನಮ್ಮಲ್ಲಿ ಇಲ್ಲಿಗೆ ಸದಲಗ, ಆಮೇಲೆ ಮಲಿಕವಾಡು, ಅಂಕ್ಲಿ, ಆಮೇಲೆ ಬೆಳಗಾವಿ ಇವೆಲ್ಲ ಅರ್ಚಕರು ಬಂದು ಅಷ್ಟೋತ್ತರ ಅಭಿಷೇಕ ಮಾಡುತ್ತಾರೆ. ಅಷ್ಟೋತ್ತರ ಅಭಿಷೇಕ ನಡೆಯಲಿಕ್ಕೆ ನಮಗೆ ಟೋಟಲಿ 2.5ರಿಂದ 3 ತಾಸು ಆಗ್ತದೆ. ಬೆಳಗ್ಗೆ 9 ಗಂಟೆಗೆ ನಾವು ಅಭಿಷೇಕ ಸ್ಟಾರ್ಟ್ ಮಾಡಿದ ಮೇಲೆ 12 ಗಂಟೆವರೆಗೆ ಅಭಿಷೇಕ ಮುಗಿಯುತ್ತದೆ. ಆಮೇಲೆ 1.5 ಗಂಟೆ ನಂತರ ಊಟ ಸ್ಟಾರ್ಟ್ ಆಗುತ್ತದೆ. ನಾನು ಅರುಣ್ ಜೋಶಿ. ನಮ್ಮದು ಟ್ರಸ್ಟ್ ಇದೆ, ಇದು ಸಹಕಾರಿ ಸಂಘ ಟ್ರಸ್ಟ್ ಇದೆ. ಮತ್ತು ಆ ಟ್ರಸ್ಟಿನ ಪ್ರಕಾರ ನಾವೆಲ್ಲ ವ್ಯವಹಾರ ಮಾಡ್ಕೊಂಡು ಹೊಂಟಿದ್ದೇವೆ. ಎಲ್ಲ ಆಡಿಟಿಂಗ್ ಗಿಡಿಟಿಂಗ್ ಇವತ್ತಿನವರೆಗೆ ನಮ್ಮದೆಲ್ಲ ರೆಡಿ ಇದೆ.